ಇವತ್ತು ನಾವು ಬೆಂಗಳೂರಿನ ಶಾಲಿನಿ ಗ್ರೌಂಡ್ಸಲ್ಲಿ ಇದ್ದೀವಿ. ಇಲ್ಲಿ ವೀರಲೋಕ ತಂಡದವರು ಪುಸ್ತಕ ಮೇಳವನ್ನು ಆಯೋಜಿಸಿದ್ದಾರೆ. ಇಲ್ಲಿ ಬನ್ನಿ ನೋಡ್ಕೊಂಡು ಬರೋಣ. ಇಲ್ಲಿ ಯಾವ್ಯಾವ ರೀತಿಯ ಸಾಹಿತಿಗಳು ಮತ್ತು ಪ್ರಕಾಶಕರ ಪುಸ್ತಕಗಳಿದೆ, ಹಾಗೆ ಓದುಗರು ಯಾವ ಪ್ರಮಾಣದಲ್ಲಿ ಬರ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸರ್, ನಿಮ್ಮದು ಯಾವ ಪ್ರಕಾಶನ?
ಸಾಧನಾ ಪ್ರಕಾಶನ ಮತ್ತು ಜಯರಾಮ ಪ್ರಕಾಶನ.
ನೀವು ಎಲ್ಲಿಂದ ಬಂದಿರೋದು?
ನಾನು ಬಸವನಗುಡಿಯಿಂದ ಬಂದಿರೋದು.
ಇಲ್ಲಿ ಜನರೆಲ್ಲ ಪುಸ್ತಕ ತಗೊತಾ ಇದ್ದಾರೆ, ರೆಸ್ಪಾನ್ಸ್ ಹೇಗಿದೆ?
ಇದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಪುಸ್ತಕ ಸಂತೆ ಮತ್ತು ಪುಸ್ತಕ ಜಾತ್ರೆ ಇದು ಓದುಗರಿಗೆ ಒಂದು ದೊಡ್ಡ ವೇದಿಕೆ ಕೊಡ್ತಾ ಇದೆ. ಜೊತೆಗೆ ವೀರಕಪುತ್ರ ಶ್ರೀನಿವಾಸರವರು ಯಾವುದೇ ಇತರ ಪ್ರಕಾಶಕರು ಮಾಡದೇ ಇರತಕ್ಕಂಥ ಒಂದು ಅದ್ಭುತ ಒಂದು ಕಾರ್ಯ ಇವರು ನಿರ್ವಹಿಸ್ತಾ ಇದ್ದಾರೆ. ಇದಕ್ಕೆ ನಾವು ಬಹಳ ಚಿರಋಣಿಗಳಾಗಿದ್ದೀವಿ. ಏನಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲ ಪ್ರಕಾಶಕರು ಅವರ ಪುಸ್ತಕಗಳಿಗೆ ಮಾತ್ರ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ. ಅವರೇನಾದರೂ ಒಂದು ಪುಸ್ತಕ ಅಂಗಡಿ ಹಾಕಿದ್ರೆ ಬೇರೆ ಪುಸ್ತಕಗಳ ಮಾರಾಟಕ್ಕೆ ಅವರು ಪ್ರಾಮುಖ್ಯತೆ ಕೊಡಲ್ಲ. ಆದರೆ ವೀರಕಪುತ್ರ ಶ್ರೀನಿವಾಸರವರು ಏನು ಮಾಡ್ತಾಯಿದ್ದಾರೆ, ಅವರು 2 ಅಂಗಡಿ ಇಲ್ಲ 4 ಅಂಗಡಿ ಹಾಕ್ಕೊಂಡು 65 ಅಂಗಡಿ ಇತರರಿಗೆ ಕೊಡ್ತಾರೆ. ಅಂದರೆ ಕೆಲವರು ಹಂಚಿ ತಿಂತಾರೆ, ಕೆಲವರು ಹಂಚಿ ತಿಂತಾರೆ. ಈ ಒಂದು ಪುಸ್ತಕ ಸಂತೆ 2 ವಿಶೇಷ ಏನಪ್ಪ ಅಂದರೆ ಅಭೂತಪೂರ್ವ ಯಶಸ್ಸನ್ನು ನೋಡ್ತಾ ಇದ್ದೀನಿ. 14 ವರ್ಷದ ಹಿಂದೆ ನ್ಯಾಷನಲ್ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಾಗ ಅಲ್ಲಿ ಹೆಂಗಿತ್ತೋ ಆ ಒಂದು ಕ್ರೌಡ್ನ ಇಲ್ಲಿ ನಾನು ಮತ್ತೆ ನೋಡ್ತಾ ಇದ್ದೀನಿ. ಇದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಜಯನಗರದ ಜನರು ಒಂದು ವಿಶೇಷ ಏನಪ್ಪ ಅಂದರೆ ಆರಿಸ್ಕೊಳ್ಳೋದ್ರಲ್ಲಿ ಸ್ವಲ್ಪ ಭಾಳ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಶ್ರೇಷ್ಠ ಪುಸ್ತಕಗಳನ್ನ ಆರಿಸ್ಕೊಳ್ತಾರೆ. ಈ 20% ರಿಯಾಯಿತಿ ಬೇಡ ಅನ್ನೋರು ಕೂಡ ಕೆಲವರು ಇದ್ದಾರೆ. ನಮಗೆ ರಿಯಾಯಿತಿ ಎಲ್ಲ ಮುಖ್ಯ, ಪುಸ್ತಕ ಬೇಕು ಅನ್ನುವಂಥ ಒಂದು ವಿಶೇಷ ಜನರು ಇಲ್ಲಿದ್ದಾರೆ. ಕಾರ್ಪೊರೇಟ್ ಟಚ್ಚು ಇಲ್ಲಿ ಜಾಸ್ತಿ ಇದೆ. ಅಂದರೆ ಪುಸ್ತಕ ಮಾರಾಟ, ಪ್ರಕಾಶನ, ಓದುಗರು ಮತ್ತು ವಿಮರ್ಶಕರು ಎಲ್ಲರೂ ಒಂದೇ ಕಡೆ ಸೇರ್ತಕ್ಕಂಥದ್ದು ಇಲ್ಲಿ. ಇಲ್ಲಿ ಜೊತೆಗೆ ಜ್ಞಾನಪೀಠ ಪ್ರಶಸ್ತಿಗಳ ವಿಗ್ರಹಗಳು ಇದೆ. ಜೊತೆಗೆ ಓದುಗ ದೊರೆ ಅಂತ ಓದುಗರನ್ನ ಕರೆದಂಥ ಮೊದಲ ಸ್ಥಳ ಇದೇನೆ. ಅಲ್ಲಿ ಆ ಕಡೆ ಸಿಂಹಾಸನ ಇಟ್ಟಿದ್ದಾರೆ. ಆ ಸಿಂಹಾಸನದ ಮೇಲೆ ಕುತ್ಕೊಂಡು ಸೆಲ್ಫಿ ತಗೊಳ್ಬೋದು. ಅದ್ರ ಹಿಂದೆ ಬರೆದಿದ್ದಾರೆ ಓದುಗನೇ ದೊರೆ, ಓದುಗ ದೊರೆ ಅಂತ ಬರೆದಿದ್ದಾರೆ. ಜೊತೆಗೆ ಇಲ್ಲಿ ಅವ್ರು ಹೇಳಿದ್ದು 100 ಕವಿಗಳನ್ನು ಇಲ್ಲಿ ಸೇರಿಸ್ತೀವಿ ಅಂತ. ಆದರೆ ಈಗಾಗಲೇ 65ಕ್ಕಿಂತಲೂ ಹೆಚ್ಚು ಕವಿಗಳು ಬಂದಿದ್ದಾರೆ. ಇನ್ನೊಂದು 35 ಅಲ್ಲ, ಇನ್ನೂ 65 ಹೆಚ್ಚು ಕವಿಗಳು ಬಂದ್ರೂ ಆಶ್ಚರ್ಯ ಇಲ್ಲ.
ಯಾವ ಪುಸ್ತಕಗಳು ಜಾಸ್ತಿ ಮಾರಾಟ ಆಗ್ತಾ ಇದೆ ಇಲ್ಲಿಗ?
ಇಲ್ಲಿ ಆಧ್ಯಾತ್ಮಿಕ ಪುಸ್ತಕಗಳು ಮತ್ತು ಮಾರ್ಗದರ್ಶಕ ಪುಸ್ತಕಗಳು ಹೋಗ್ತಾ ಇದೆ. ಅಂದರೆ ಇನ್ಸ್ಪಿರೇಷನ್, ಆಮೇಲೆ ಸ್ಪಿರಿಚುವಲ್ ಪುಸ್ತಕಗಳು ಇಲ್ಲಿ ಜಾಸ್ತಿ ಮಾರಾಟ ಆಗ್ತಾ ಇದೆ. ಇಲ್ಲಿ ಕನ್ನಡ ಪುಸ್ತಕಗಳು ಮಾತ್ರ ಇರೋದ್ರಿಂದ ಕನ್ನಡಿಗರಿಗೆ ಹೆಚ್ಚು ಉಪಯುಕ್ತವಾದಂಥ ಮೇಳ ಇದು ಪುಸ್ತಕ ಸಂತೆ 2.
ನಾನು ವಿ ಶ್ರೀನಿವಾಸ ಗುಪ್ತಾ, ಸಾಧನಾ ಪ್ರಕಾಶನ ಮತ್ತು ಜಯರಾಮ ಪ್ರಕಾಶನ. ನಾನು ಎಲ್ಲರಿಗೂ ಹೇಳೋದೇನೆಂದರೆ, ಪುಸ್ತಕ ಸಂತೆ 2ಗೆ ಪ್ರವೇಶ ಉಚಿತ, ಶೇಕಡ ರಿಯಾಯಿತಿ ಖಚಿತ, ಪುಸ್ತಕ ಓದಿದ್ರೆ ಜ್ಞಾನ ನಿಶ್ಚಿತ. ಇದೇ ನಾನು ಎಲ್ಲರಿಗೂ ಹೇಳತಕ್ಕಂಥ ಮುಖ್ಯ ಸಂದೇಶ.
ಓಕೆ ಸರ್, ಪುಸ್ತಕ ಮೇಳಕ್ಕೆ ಬಂದಿದ್ದೀರಿ, ಹೇಗೆ ಅನ್ನಿಸ್ತಾ ಇದೆ ಸರ್?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ಅಕ್ಷರಗಳಲ್ಲಿ ನಂಬಿಕೆ ಇರೋರು, ಅಕ್ಷರನ ಕಲಿಬೇಕು ಅಂತ ಇರೋರು, ಕಲಿಬೇಕು ಅಂದರೆ ಬರೀ ಅಕ್ಷರ ಅಲ್ಲ, ಅಕ್ಷರ ಲೋಕದೊಳಗೆ ಕಲಿಬೇಕು ಅಂತ ಇರೋರು, ಇವರೆಲ್ಲರೂ ತುಂಬ ಜನ ಇದ್ದಾರೆ. ಇಷ್ಟೊಂದು ಜನ ಪುಸ್ತಕ ಸಂತೆಗೆ ಬರೋದು, ನನ್ನ ಸಿನಿಮಾ ಇದಕ್ಕೆ ಬರ್ತಾಯಿದ್ರು ಫೆಸ್ಟಿವಲ್ಗೆ, ಇವಾಗ ಪುಸ್ತಕ ಲೋಕಕ್ಕೂ ಬರ್ತಾರೆ. ಹಾಗಾಗಿ ಭಾಳ ಸಂತೋಷ, ನನಗೆ ತುಂಬ ಖುಷಿ ಆಗ್ತಾಯಿದೆ.
ನೀವು ಯಾವ್ಯಾವ ಪುಸ್ತಕಗಳನ್ನ ತಗೊಂಡ್ರಿ ಇಲ್ಲಿ?
ಇಲ್ಲ, ನಾನೇನು ತೊಗೊಳ್ಳಿಲ್ಲ. ನಂದೊಂದು ಪುಸ್ತಕನ ಇಲ್ಲಿ ಯಾವುದೋ ಇದರಲ್ಲಿ ಇಲ್ಲಿ ಸ್ವಲ್ಪ ಹೊತ್ತು ಅಂದರು, ಅದಕ್ಕೆ ಬಂದೆ. ನನ್ನ ಹತ್ರ ಇರೋ ಪುಸ್ತಕಗಳು ಸುಮಾರು 6,000 ಪುಸ್ತಕಗಳಿದೆ. ಅದನ್ನೆಲ್ಲ ನನಗೆ ಬೇಕಾದ್ದನ್ನು ಓದೋದಕ್ಕೂ ನನಗೆ ಟೈಮ್ ಇಲ್ಲ ಆ ಥರ.
ಸರ್, ಇವಾಗಿನ ಜನ್ರೇಷನ್ ಅವರು ಜಾಸ್ತಿ ಮೊಬೈಲ್ ಕಡೆನೇ ಜಾಸ್ತಿ ಹೋಗ್ತಾ ಇದ್ದಾರೆ ಪುಸ್ತಕಕ್ಕಿಂತ. ಮೊಬೈಲ್ ಕೈಯಲ್ಲಿ ಜಾಸ್ತಿ ಹೊತ್ತು ಮೊಬೈಲೇ ಇದೆ. ಎಲ್ಲೋ ಒಂದು ಕಡೆ ಆ ಪುಸ್ತಕದ ಆಸಕ್ತಿ ಎಲ್ಲೋ ಒಂದು ಕಡೆ ಇವಾಗಿನ ತಲೆಮಾರಿ ಕಡಿಮೆ ಆಗ್ತಾ ಇದೆ ಅನ್ನಿಸ್ತಾ ಇದೆ.
ಹೌದು, ಖಂಡಿತ ಹೌದು, ಅದರಲ್ಲೇನೂ ಇಲ್ಲ.
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಆದರೆ ಮತ್ತೆ ಶುರುವಾಗುತ್ತೆ ಅಂತ. ಮೊಬೈಲ್ ಕೂಡ ಬೋರ್ ಆಗುತ್ತೆ ಒಂದಷ್ಟು ದಿವಸ ಆದಮೇಲೆ. ನೀವು ಮೊಬೈಲ್ ಇಟ್ಕೊಂಡು ನೋಡಿ, ಒಂದು ವರ್ಷ ಇಟ್ಕೊಂಡು ನೋಡಿಬಿಡಿ, ನಿಮ್ಗೆ ತಿರ್ಗಾ ಬೇಡ ಅನಿಸುತ್ತದೆ. ಹಾಗೆ ಇದನ್ನು ಬೇಗ ಬೇಡ ಅನಿಸಿ ಪುಸ್ತಕ ಇನ್ನೊಂದು ಹೊಸ ಲೋಕಕ್ಕೆ ಕರ್ಕೊಂಡು ಹೋಗ್ತಲ್ಲ. ಮೊಬೈಲಲ್ಲಿ ನೀವೇ ಬೇರೆ ಬೇರೆ ಲೋಕ ನೋಡ್ಕೊಂಡು ಹೋಗ್ತಾ ಇರಬೇಕು. ಇದರಲ್ಲಿ ಒಂದು ಸಾರಿ ತೆಗೆದ್ರೆ ಬೇರೆ ಲೋಕಕ್ಕೆ ಸೀದಾ ಒಟ್ಟಿಗೆ ಕರ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಮತ್ತೆ ಬರುತ್ತೆ.
ಹಾಂ, ಇಲ್ಲಿ ಪುಸ್ತಕ ಮೇಳದಲ್ಲಿ ಎಲ್ಲರೂ ಪುಸ್ತಕ ಮಾರೋದಕ್ಕೆ ಬಂದಿದ್ದಾರೆ. ಇವರು ಪುಸ್ತಕ ಮಾರಿ ಜೊತೆಗೆ ಅದರಿಂದ ಸಿನಿಮಾ ಮಾಡೋದಕ್ಕೆ ಬಂದಿದ್ದಾರೆ. ಬನ್ನಿ ಅವ್ರ ಹತ್ರನೇ ಕೇಳೋಣ ಪುಸ್ತಕದ ಬಗ್ಗೆ ಮತ್ತು ಅವ್ರು ಮಾಡ್ತಿರೋ ಸಿನಿಮಾದ ಬಗ್ಗೆ. ಸರ್ ಹೇಳಿ.
ಎಸ್ ಮ್ಯಾಮ್, ನಾವೊಂದಷ್ಟು ರಂಗಭೂಮಿ ಕಲಾವಿದರು ಸೇರಿಕೊಂಡು ಕನ್ನಡದಲ್ಲಿ ಒಂದು ವಿಭಿನ್ನ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಏನಂತಂದರೆ, ಒಂದು ಪುಸ್ತಕನ ಬರೆದು ಪುಸ್ತಕನ ಮಾರಾಟ ಮಾಡಿ ಬಂದ ಹಣದಲ್ಲಿ ಸಿನಿಮಾ ಮಾಡೋ ಪ್ರಯತ್ನ, ಒಂದು ಹುಚ್ಚು ಪ್ರಯತ್ನ. ಒಂದು 2 ವರ್ಷದ ಕೆಳಗಡೆ ಹುಟ್ಕೊಂಡಂಥ ಕನಸು, ಥಾಟು ನಮ್ಮ ಡೈರೆಕ್ಟರ್ ಕೌಶಿಕ್ ರತ್ನ ಅವ್ರದ್ದು. ನಾವೆಲ್ಲ ಒಂದೇ ಸಮಾನ ವಯಸ್ಕರರು, ಒಂದೇ ರಂಗಭೂಮಿಯಿಂದ ಬಂದು ರಂಗಭೂಮಿನ ತುಂಬ ನಂಬಿ ಏನೋ ಮಾಡಬೇಕು, ಸಿನಿಮಾ ನಮ್ಮನ್ನು ತುಂಬ ಕಾಡೋ ವಿಚಾರ, ಸಿನಿಮಾದಲ್ಲಿ ಏನೋ ಮಾಡಬೇಕು, ಒಂದೊಳ್ಳೆ ಕತೆ ಹೇಳಬೇಕು, ಸಿನಿಮಾ ಮಾಡಬೇಕು ಅಂತ ಆದಾಗ ಒಂದಷ್ಟು ಪ್ರೊಡ್ಯೂಸರ್ಗಳ ಅಪ್ರೋಚ್ ಆಯಿತು. ನಮಗೆಲ್ಲೂ ನಮಗೆ ಬೇಕಾದಂಥ ಫಂಡ್ಸ್ ಸಿಗದೇ ಇರೋ ಕಾರಣಕ್ಕೆ ನಾವು ಒಂದೊಳ್ಳೆ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಬ್ಯಾಕ್ ಆಫ್ ಆಗಬಾರ್ದು ಅಂತ ಹೇಳಿ ಒಂದು ಪುಸ್ತಕನ ಬರೆದು ಮಾರಾಟ ಮಾಡಿ ಅದರಿಂದ ದುಡ್ಡು ತೊಗೋಬೋದು, ದುಡ್ಡು ಹಾಕಿ ಸಿನಿಮಾ ಮಾಡ್ಬೋದು ಅಂತ ಥಾಟ್ ಉಟ್ಕೊಳ್ತು. ಅದಕ್ಕೋಸ್ಕರ ಸತತವಾಗಿ ಒಂದು 2 ವರ್ಷದಿಂದ ಕರ್ನಾಟಕದ ಒಂದಷ್ಟು ಭಾಗಗಳಿಗೆ ತಲುಪಿ ಅಜ್ಜ ಅಜ್ಜಿಯರನ್ನ ಕೂರಿಸಿ ಅವ್ರ ಹತ್ರ ಕತೆಗಳನ್ನ ಹೇಳಿಸ್ತಾ, ಆ ಕತೆಗಳಲ್ಲಿ ಒಂದು 5 ಕತೆನ ನಾವು ಈ ಪುಸ್ತಕದಲ್ಲಿಟ್ಟು ಇದಕ್ಕೆ ನಿಧಿ ಅಂತ ಟೈಟ್ಲು ಕೊಟ್ಟು ಈ ಪುಸ್ತಕನ 20ನೇ ತಾರೀಕು, ಅಕ್ಟೋಬರ್ 20ನೇ ತಾರೀಕು ಬಿಡುಗಡೆ ಮಾಡಿದ್ದೀವಿ. ಬಿಡುಗಡೆಯಾದ 25 ದಿನಗಳಲ್ಲಿ ಒಂದು 5,000 ಪ್ರತಿಗಳನ್ನ ಮಾರಾಟ ಮಾಡಿ ಮುಂದೆ ಹೋಗ್ತಾ ಇದ್ದೀವಿ. ನಮಗೇನು ಎಕ್ಸಾಕ್ಟ್ ಕೌಂಟ್ ಇಲ್ಲ, ಬಟ್ ನಮಗೆ ಪ್ರಿಂಟಿಂಗ್ ಏನೋ ಪ್ರೆಸ್ಸಿಂದ ಗೊತ್ತಾಗ್ತಿರೋದು 5,000 ದಾಟಿದ್ದೀರಪ್ಪ ನೀವು ಅಂತ ಹೇಳಿ. ಆಕ್ಯುರೇಟ್ ನಂಬರ್ ಇಲ್ಲ, 5,000 ಪ್ರತಿಗಳನ್ನ ಮಾರಾಟ ಮಾಡಿ ಮುಂದೆ ಹೋಗ್ತಿದ್ದೀವಿ. ಸೊ ಖುಷಿಯಾದ ವಿಚಾರ. ನಾವು ಇನಿಷಿಯಲಿ ತುಂಬ ಭಯ ಇತ್ತು ಶುರು ಮಾಡಬೇಕಾದ್ರೆ, ಇದು ಏನಾಗುತ್ತೆ, ಹೆಂಗೆ ಹೋಗುತ್ತೆ ಅಂತ. ಬಟ್ ನಮ್ಮ ಕನ್ನಡ ಕನ್ನಡ ಕಲಾಭಿಮಾನಿಗಳು, ಪುಸ್ತಕ ಓದೋರು ನಮ್ಮನ್ನು ನಿಜವಾಗ್ಲೂ ತುಂಬ ಚೆನ್ನಾಗಿ ಅಪ್ಕೊಂಡಿದ್ದಾರೆ. ನಮ್ಮನ್ನು ಕರ್ಕೊಂಡು ಹೋಗೋದಲ್ಲಿ ಅವರು ಜೊತೆಯಾಗಿದ್ದಾರೆ. ಒಂದೊಳ್ಳೆ ಪ್ರಯತ್ನ. ನಾವು ಕನ್ನಡಿಗರೋಸ್ಕರ ಕೇಳ್ಕೊತಿರೋದಿಷ್ಟೇ, ನಾವೆಲ್ಲ ಒಂದೊಳ್ಳೆ ಸಿನಿಮಾ ಮಾಡಬೇಕು ಅಂತಂದರೆ ನೀವು ಈ ಪುಸ್ತಕನ ಖರೀದಿ ಮಾಡಬೇಕು, ಪುಸ್ತಕನ ಓದಬೇಕು, ಓದೋ ಅಭ್ಯಾಸ ಬೆಳೆಸ್ಕೋಬೇಕು. ನೀವು ಖರೀದಿ ಮಾಡೋ ಈ ಪುಸ್ತಕದಿಂದ ನಾವು ಒಂದೊಳ್ಳೆ ಸಿನಿಮಾ ಮಾಡ್ತೀವಿ. 1 ಲಕ್ಷ ಪ್ರತಿ ಮಾರಾಟ ಆದರೆ ಮಾತ್ರ ನಮಗೆ ಬೇಕಾಗಿರೋ ಸಿನಿಮಾ ಮಾಡೋಕ್ಕಾಗತ್ತೆ. ಸೊ ಹಾಗಾಗಿ ದಯವಿಟ್ಟು ಕನ್ನಡಿಗರು ಈ ಪುಸ್ತಕನ ಖರೀದಿ ಮಾಡಿ ನಾವೆಲ್ಲರೂ ಒಂದೊಳ್ಳೆ ಸಿನಿಮಾ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ. ಹಾಗೂ ಇನ್ನೊಂದಷ್ಟು ವಿಚಾರ ನಮ್ಮ ಡೈರೆಕ್ಟರ್ ಬಾಯಿಂದ ಕೇಳಿದ್ರೇ ಚಂದ, ಅದು ಯಾಕೆ ಏನು ಅಂತ ಹೇಳಿ ಡೈರೆಕ್ಟರ್ ಮಾತಾಡ್ತಾರೆ.
ಸರ್, ಡೈರೆಕ್ಟರ್ ನೀವು ಹೇಳಿ.
ನಮಸ್ತೆ ಮ್ಯಾಮ್. ಕನ್ನಡ ಸಾಹಿತ್ಯ ಲೋಕದಲ್ಲಿ ಮತ್ತು ಕನ್ನಡ ಸಿನಿಮಾ ರಂಗದಲ್ಲಿ ಒಂದು ಹೊಸ ಪ್ರಯತ್ನ. ಹೊಸ ಹುಡುಗರು ಪ್ರೊಡ್ಯೂಸರ್ ಸಿಗದೇ ಇರೋ ಕಾರಣಕ್ಕೆ ಸೊ ಹಿಂದೆ ಹೋಗೋದು ಬೇಡ, ಬೇರೆ ಏನೋ ಒಂದು ಹೊಸ ಪ್ರಯತ್ನ ಮಾಡೋಣ, ನಮ್ಮದೇ ಒಂದು ದಾರಿ ಕಂಡುಹಿಡ್ಕೊಳ್ಳೋಣ ಅಂತ ಹೇಳಿ ಸೊ ಈ ಸಿನಿಮಾ ಮಾಡಿ ಒಂದು ಪುಸ್ತಕನ ಬರೆದು ನಿಧಿ ಅಂತ ಇದನ್ನು ಎಲ್ಲ ಕನ್ನಡಿಗರಿಗೂ ಮಾರಿ ಇದರಿಂದ ಬಂದ ಹಣದಿಂದ ಸಿನಿಮಾ ಮಾಡೋಕೆ ಹೊರಟಿದ್ದೀವಿ. ಸೊ ಪ್ರತಿಯೊಬ್ಬರು ಈ ಥರ ಒಂದು ಹೊಸ ಕಲಾವಿದರಿಗೆ, ಒಂದು ಹೊಸ ಯೋಜನೆಗೆ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ಮುಂದೆ ಕರ್ಕೊಂಡು ಹೋಗ್ತೀರಾ, ಗೆಲ್ಲಿಸ್ತೀರಾ ಅಂತ ನಂಬಿಕೆಲಿ ಹೋಗ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ಈ ಪುಸ್ತಕಗಳನ್ನ ಖರೀದಿ ಮಾಡಿ ಈ ಒಂದು ಇಲ್ಲೀಗಲ್ ಅಂತ ಒಂದು ಸಿನಿಮಾ ಆಗೋದಕ್ಕೆ ಆಪರ್ಚುನಿಟಿ ಮಾಡಿಕೊಡಿ, ಒಂದೊಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.
ಬಾ ಗುರು ಬುಕ್ ತಗೋ. ಈ ಪುಸ್ತಕ ಸಂತೆಯಲ್ಲಿ ಈ ಲೈನ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ಪುಸ್ತಕ ಮಳಿಗೆಗೆ ಬಂದ್ವಿ. ಇದ್ರ ಹಿಂದೆ ಏನು ಕತೆ ಇದೆ ಅಂತ ಆ ಪುಸ್ತಕ ಮಾರಾಟಗಾರನ ಕೇಳೋಣ ಬನ್ನಿ. ಸರ್ ಹೇಳಿ.
ನಮಸ್ತೆ ಮೇಡಮ್. ಬಾಗುರು ಬುಕ್ ತಗೋ ಅಂತ ವಿಶೇಷವಾಗಿ ನಿಮಗೆ ಕಾಣಿಸ್ತಲ್ಲ, ಅದೇ ಆ ಕಾಣಿಸ್ಬೇಕಂತ ಒಂದು ಕಾರಣದಿಂದನೇ ನಾವು ಹಂಗೆ ಹೆಸರಿಟ್ಕೊಂಡ್ವಿ. ನಾವೊಂದಿಷ್ಟು ಲೇಖಕರೆಲ್ಲ ಸೇರ್ಬಿಟ್ಟು ನಾವು ಬರ್ದಿರೋ ಪುಸ್ತಕಗಳನ್ನು ನಾವೇ ಬೀದಿಯಲ್ಲಿ ನಿಂತ್ಕೊಂಡು ಪುಸ್ತಕ ಮಾರಬೇಕು ಅಂತ ಒಂದು
ನೀವೇ ಬರೆದು ಮಾರ್ತಾ ಇರೋ ಪುಸ್ತಕನ?
ಪುಸ್ತಕಗಳು. ಸೊ ನಾವೇ ಸೆಲ್ಫ್ ಪಬ್ಲಿಷ್ ಮಾಡಿರುವಂಥ ಪುಸ್ತಕಗಳನ್ನು ನಾವು ಬೀದಿಯಲ್ಲಿ ನಿಂತ್ಕೊಂಡು ಮಾರಾಟ ಮಾಡೋಣ, ಓದುಗರ ಜೊತೆಗೆ ಇನ್ನೂ ಹತ್ರ ಆಗೋಣ. ಸೊ ನಿಜವಾದ ಓದುಗರು ಸಿಗ್ತಾರೆ. ಅದೇ ರೀತಿ ನಾವು ಬಹಳಷ್ಟು ಜನ ನೀವು ಕೇಳಿದ್ರೆ ಯಾವ ಪುಸ್ತಕ ಓದ್ತೀರಾ ಅಂದ್ರೆ ಎಲ್ಲರೂ ನಾವು ಕುವೆಂಪು ಅವ್ರದ್ದು ಓದ್ತೀವಿ, ಪೂರ್ಣಚಂದ್ರ ತೇಜಸ್ವಿ ಅವ್ರು ಓದ್ತೀವಿ ಅಂತ ಹೇಳ್ತಾರೆ. ಅದೇ ಈಗ ಹೊರಗೆ ಹೊಸಬ್ರು ಯಾವ್ದನ್ನು ಓದ್ತಿದ್ರೆ ನೀವು ಬರಹಗಳನ್ನ ಅಂತಂದ್ರೆ ಇಲ್ಲ ಅಂತ ಹೇಳ್ತಾರೆ. ಸೊ ಅವರಿಗೆ ಹತ್ರ ಆಗ್ಬೇಕು ಅನ್ನೋ ಒಂದು ಕಾರಣದಿಂದ ನಾವು ಈಗ ಫಾರ್ ಎಕ್ಸಾಂಪಲ್ ಇದು ಜಯರಾಮಾಚಾರ್ಯ ಅವರ ಕಿಲಿಗ್ ಅಂತ ಹೊಸ ಕಾದಂಬರಿ, ಇದು ನಾನು ಬರ್ದಿರೋ ನಾವಿಬ್ಬರೇ ಗುಬ್ಬೆ ಅಂತ ಕವನ ಸಂಕಲನ, ಈ ಹೊಸ ಪುಸ್ತಕಗಳನ್ನೆಲ್ಲ ನಾವು ಬೀದಿಯಲ್ಲಿ ನಿಂತ್ಕೊಂಡು ಮಾರ್ತಾ ಇದ್ವಿ. ಸೊ ಆಗ ಬಾಗುರು ಬುಕ್ ತಗೋ ಅಂತಂತಂದು ಹೇಳಿ ಮಾರ್ತಾ ಇದ್ವಿ. ಈಗ ಈ ಪುಸ್ತಕ ಸಂತೆ ಆಗ್ತಾ ಇದೆ, ಇದರಲ್ಲಿ ನಮಗೊಂದು ಸ್ಟಾಲ್ ತಗೊಂಡು ಜನಗಳಿಗೆ, ಓದುಗರಿಗೆ ಮತ್ತೆ ತಲುಪೋಣ ಅಂತಂತಂದು ಈ ಸ್ಟಾಲಲ್ಲಿ ಪುಸ್ತಕ ಮಾರ್ತಾ ಇದ್ದೀವಿ ಮೇಡಮ್.
ಈಗಿನ ತಲೆಮಾರಲ್ಲಿ ಈಗಿನ ಜನ್ರೇಷನ್ ಅವರು ಫೇಮಸ್ ಇರೋರ್ನೇ ಓದೋದು ಕಡಿಮೆ. ಬಟ್ ಆದ್ರೆ ಅಂಥದ್ರಲ್ಲಿ ನೀವೇ ಬರೆದು ಮಾರ್ತಾ ಇರೋ ಪುಸ್ತಕ ಅಂತ ಹೇಳ್ತಾ ಇದ್ದೀರಾ, ಮಾರಾಟ ಆಗ್ತಾ ಇದೆಯಾ ಇಲ್ಲಿ?
ತುಂಬ ಚೆನ್ನಾಗಿ ಆಗ್ತಿದೆ ಮೇಡಮ್. ಆ್ಯಕ್ಚುಲಿ ನಮಗೆ ಕೆಲವೊಮ್ಮೆ ಈಗ ನಾನು ನನ್ನ ಎಲ್ಲ ಅನುಭವಗಳನ್ನು ನಾನು ನೋಡ್ತಾ ಹೋದರೆ, ಅದನ್ನು ಬರೆದಿಡ್ತಾ ಹೋದರೆ ಅದೇ ಒಂದು ಕತೆಗಳ ಸಂಕಲನ ಆಗ್ಬಹುದು ಅನ್ಸುತ್ತೆ. ಜನಗಳು ಬರ್ತಾರೆ, ಅವ್ರಿಗೆ ನಾವು ಅವರ ಅಭಿರುಚಿ ಏನು ಅಂತ ತಿಳ್ಕೊಂಡಾಗ ನಾವು ಬರ್ದಿರೋ ಪುಸ್ತಕಗಳಲ್ಲಿ ಅವು ಇವೇನಾ ಅಂತ ನಾವು ತಿಳ್ಕೊಂಡವರಿಗೆ ಕೊಟ್ಟಾಗ ಅವ್ರು ತಗೊಂಡೇ ತಗೊಳ್ತಾರೆ, ಪುಸ್ತಕ ತಗೊಳ್ತಾರೆ. ನಾನು ಆ್ಯಕ್ಚುಲಿ ಇದು ಎರಡನೇ ಪ್ರಿಂಟ್ ಮಾಡ್ತಾ ಇದ್ದೀನಿ, ಸೆಕೆಂಡ್ ಎಡಿಷನ್ನು. ಇದು ಫಸ್ಟ್ ಎಡಿಷನ್ನು ಈಗ ನವೆಂಬರ್ 1ನೇ ತಾರೀಕಿಗೆ ಆಗಿದೆ. ಆಲ್ರೆಡಿ ಪುಸ್ತಕಗಳೆಲ್ಲ ಖಾಲಿ ಆಗಿವೆ. ಈಗ ಇಲ್ಲಿರೋ ಅಷ್ಟೇ ಪುಸ್ತಕಗಳು ಮಾತ್ರ ಇವೆ ನಮ್ಮ ಹತ್ರ.
ನಿಮ್ಮ ಮಾತು ಕೇಳ್ತಾ ಇದ್ರೆ ಖುಷಿ ಆಗ್ತಾ ಇದೆ, ನಮ್ಮ ಜನ್ರೇಷನ್ ಅವರು ತಗೊಂಡು ಜಾಸ್ತಿ ಪುಸ್ತಕಗಳನ್ನ ಓದ್ತಾ ಇದ್ದಾರಲ್ಲ ಅಂತ.
ಹೌದು, ನಿಜವಾಗ್ಲೂ.
ಓಕೆ, ಅಂದ್ರೆ ಪುಸ್ತಕ ಮೇಳದಲ್ಲಿ ಓದುಗರ ರೆಸ್ಪಾನ್ಸ್ ಹೇಗಿದೆ? ಯಾವ್ಯಾವ ರೀತಿ ಪುಸ್ತಕಗಳನ್ನ ಹೆಚ್ಚಾಗಿ ತಗೊಳ್ತಾ ಇದ್ದಾರೆ?
ಓಕೆ, ಇಲ್ಲಿ ಬಹಳಷ್ಟು ಇದು ಪುಸ್ತಕ ಸಂತೆ. ಸೊ ಸಂತೆಯಲ್ಲಿ ಬೇರೆ ಬೇರೆ ರೀತಿ ಅಷ್ಟು ಜನಗಳು ಬರ್ತಾರೆ, ಅವರ ಅಭಿರುಚಿಗಳು ಕೂಡ ಬೇರೆ ಬೇರೆ ರೀತಿ ಇರ್ತವೆ. ಫಾರ್ ಎಕ್ಸಾಂಪಲ್, ಫ್ಯಾಮಿಲಿಯಲ್ಲಿ ಬಂದಾಗ ತಮ್ಮ ಮಕ್ಕಳಿಗೆ ನಾವು ಲೋವರ್ ಪ್ರೈಮರಿಯಲ್ಲಿ ಓದ್ತಿದ್ದಾರೆ, ಅವ್ರಿಗೆ ನಾವು ಏನಾದ್ರು ಕನ್ನಡ ಪುಸ್ತಕ ಓದಿಸ್ಬೇಕು, ಆ ಪುಸ್ತಕಗಳು ಇವೇನಾ ಅಂತಲೂ ಕೇಳ್ತಾರೆ, ಆಧ್ಯಾತ್ಮಿಕ ಪುಸ್ತಕಗಳನ್ನು ಕೇಳ್ತಾರೆ. ಅದೇ ರೀತಿ ಈಗ ಫಾರ್ ಎಕ್ಸಾಂಪಲ್ ನಾವು ಬರ್ದಿರೋ ಪುಸ್ತಕಗಳನ್ನ ಕೇಳೋದಾದ್ರೆ ಇದು ಕವನಗಳ ಸಂಕಲನ. ಆಮೇಲೆ ಇದು actually love story, young adult love story ಕಾದಂಬರಿ ಇದು. ಸೊ ಇನ್ನು ಕೆಲವೊಂದು ಪುಸ್ತಕಗಳು ಈಗ ಇದು ಈ ಪುಸ್ತಕ ಆದರೆ ಇದು IT employee ಆಗಿ ಇರೋರು ಇವರು ಆಥರು. ಸೊ IT employee ಸುತ್ತ ಆಗ್ತಾ ಇರುವಂತಹ ಕತೆಗಳು, ಅದರ ಒಂದು ರಿಲೇಷನ್ಶಿಪ್ಸ್ ಹೇಗಿರುತ್ತೆ, ಅವರ ಅನುಭವಗಳು ಹೇಗಿರುತ್ತೆ ಅಂತ ಅದ್ರ ಮೇಲೆ ಒಂದು ಬರೆದಿರುವಂಥ ಈ ಪುಸ್ತಕ. ಸೊ ಇವೂ ಅಷ್ಟೇ, ಮರ ಹತ್ತದ ಮೀನು, ಇದು ತುಂಬ ಬಹಳಷ್ಟು ಜನ ಕೇಳ್ಕೊಂಡು ಬಂದು ಈ ಪುಸ್ತಕ ತೊಗೊಂಡು ಹೋಗ್ತಾರೆ. Because ಇದರಲ್ಲಿರುವಂಥ ಕತೆಗಳು, ಆ ರಿಲೇಷನ್ಶಿಪ್ ಅವು ಮಾತಾಡ್ತಾ ಇದ್ದಾವೆ, ಕಂಟೆಂಪ್ರರಿ ಇಶ್ಯೂಸ್ಗಳನ್ನು ಕವರ್ ಮಾಡ್ತಾ ಹೋಗುತ್ತೆ. ಸೊ ಅಂಥ ಒಂದು ಪುಸ್ತಕ. ಸೊ ಎಲ್ಲ ರೀತಿನೂ ಜನ ಸಂತೆಯಲ್ಲಿ ಆಧ್ಯಾತ್ಮನೂ ಕೇಳ್ತಾರೆ, ಮಕ್ಕಳ ಪುಸ್ತಕನೂ ಕೇಳ್ತಾರೆ, ರೊಮ್ಯಾಂಟಿಕ್ ಕತೆಗಳನ್ನು ಕೇಳ್ತಾರೆ, ರಿಲೇಷನ್ಶಿಪ್ ಬಗ್ಗೆನೂ ಕೇಳ್ತಾರೆ, ಮತ್ತು ಬಂಡಾಯ ಸಾಹಿತ್ಯನೂ ಕೇಳ್ತಾರೆ. ಸೊ ಸಂತೆಯಲ್ಲಿ ಎಲ್ಲ ರೀತಿಯೂ ಕೇಳ್ತಾರೆ, ಎಲ್ಲ ಪುಸ್ತಕಗಳಿಗೂ ಬೇಡಿಕೆ ಇದೆ.
ನಾವು ಇವಾಗ ಭೂಮಿ ಬುಕ್ಸ್ ಬೆಂಗಳೂರು ಇವರ ಪುಸ್ತಕ ಸಂತೆಯಲ್ಲಿದ್ದೀವಿ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಮ್ಯಾಮ್, ನಿಮ್ಮ ಹೆಸರು?
ನನ್ನ ಹೆಸರು ವಿಶಾಲಾಕ್ಷಿ ಅಂತ. ಭೂಮಿ ಬುಕ್ಸ್ ಅಂತ ನಮ್ಮದು ಶೇಷಾದ್ರಿಪುರಮಲ್ಲಿದೆ. ನಾವು ಮಾಡೋದು ಬರೀ ಪರಿಸರಕ್ಕೆ ಸಂಬಂಧಪಟ್ಟ ಪುಸ್ತಕಗಳು, ವಿಜ್ಞಾನ, ಕೃಷಿ, ಮಣ್ಣು, ವಾಯು, ಆ ಥರದ ಆರೋಗ್ಯ, ಆ ವಿಷಯಗಳು ಮಾತ್ರ ನಾವು ಪುಸ್ತಕ ಮಾಡೋದು. ಹೆಚ್ಚಿನದು ನಾಗೇಶ್ ಹೆಗಡೆ ಅವರು ಪ್ರಸಿದ್ಧ ಪರಿಸರವಾದಿ ಇದ್ದಾರಲ್ಲ, ನಾಗೇಶ್ ಹೆಗಡೆ ಅವ್ರ ಪುಸ್ತಕಗಳು.
ಭೂಮಿ, ಕೃಷಿ ಅದ್ರ ಬಗ್ಗೆ ಮಾತ್ರ, ಅದಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನ ಮಾತ್ರ ಮಾರ್ತಾ ಇದ್ದೀರಾ?
ಕೃಷಿ, ವಿಜ್ಞಾನ, ಪರಿಸರ, ಆರೋಗ್ಯ, ಆ ಥರ ವಿಷಯಗಳು ಮೇನು. ಬೇರೆ ಯಾವುದು ನಾವು ಮಾಡೋದೇ ಇಲ್ಲ.
ಇದರಲ್ಲಿ ಯಾವ ಪುಸ್ತಕಗಳು ಹೆಚ್ಚಾಗಿ ಮಾರಾಟ ಆಗ್ತಾ ಇದೆ? ಕೃಷಿ, ವಿಜ್ಞಾನ ಅದರಲ್ಲಿ?
ಪರಿಸರದ ವಿಷಯ ಜಾಸ್ತಿ ಹೋಗುತ್ತೆ, ನಾಗೇಶ್ ಹೆಗಡೆ ಅವ್ರ ಬುಕ್ಸು ಜಾಸ್ತಿ ಹೋಗುತ್ತೆ ನಮ್ಮ ಹತ್ರ.
ಮ್ಯಾಮ್, ಈ ಪುಸ್ತಕ ಮೇಳದಿಂದ ಪ್ರಕಾಶಕರಿಗೆ, ಸಾಹಿತ್ಯಗಾರರಿಗೆ ಮತ್ತು ಓದುಗರಿಗೆ ಯಾವ್ಯಾವ ರೀತಿಯಲ್ಲಿ ಅನುಕೂಲ ಆಗ್ತಾ ಇದೆ?
ಒಳ್ಳೆ ಅನುಕೂಲ ಆಗ್ತಾಯಿದೆ. ಆ್ಯಕ್ಚುಲಿ ಸಾಹಿತ್ಯ ಸಮ್ಮೇಳನ ಅಂತ ಸರ್ಕಾರದ ವತಿಯಿಂದ ಏನಾಗುತ್ತೆ ಅದಕ್ಕೆ ಆಗೋದಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವೀರಲೋಕ ಪಬ್ಲಿಕೇಶನ್ ಅವರು, ವೀರಕಪುತ್ರ ಶ್ರೀನಿವಾಸ್ ಅಂತ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಹೋದ ವರ್ಷವೂ 2 ದಿವಸ ಮಾಡಿದರು, ಈ ಸರಿ ಮೂರು ದಿವಸ ಮಾಡ್ತಾಯಿದ್ದಾರೆ. ನಮಗೆ ನಿಜಕ್ಕೂ ಓದುಗರಿಗೆ ಒಂದೇ ಕಡೆ ಎಲ್ಲ ಥರ ಪುಸ್ತಕಗಳು, ಅಲ್ಲೇ ಕಾರ್ಯಕ್ರಮಗಳು, ಸಾಹಿತ್ಯದ ವಿಷಯ ಒಳ್ಳೆ ಅನುಕೂಲ ಆಗಿದೆ. ಎಲ್ಲ ವ್ಯವಸ್ಥೆನೂ ಚೆನ್ನಾಗಿ ಮಾಡಿದ್ದಾರೆ.
ಪುಸ್ತಕ ಮೇಳದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದೇ ಈ ಥರದ್ದು ಕೆಲವು ಜನ ಈ ಸಾಹಿತಿಗಳು ಅಥವಾ ಪಬ್ಲಿಷರ್ಗಳು ಸೇರಿ ಆವಾಗವಾಗ ಬೇರೆ ಬೇರೆ ಏರಿಯಾದಲ್ಲಿ, ಅಂದರೆ ಬೇರೆ ಬೇರೆ ಊರಲ್ಲಿ ಒಂದೊಂದು ಚಿಕ್ಕ ಚಿಕ್ಕದಾಗಾದರೂ ಮಾಡಬೇಕಾಗುತ್ತೆ. ಮಾಡಿದರೆ ಆ್ಯಕ್ಚುಲಿ ಕನ್ನಡ ಪುಸ್ತಕ ಓದೋರೇ ಇಲ್ಲ ಅಂತ ಹೇಳ್ತಾರೆ, ನಿಜಕ್ಕೂ ಇದ್ದಾರೆ. ಅದೇ ಪುಸ್ತಕ ಓದುಗರು ಎಲ್ಲಿದ್ದಾರೆ ಅಂತ ಹೋಗಿ ಹುಡ್ಕೊಂಡು ಹೋಗಿ ಕೊಡಬೇಕಾದ ಅಗತ್ಯ ಇದೆ. ಬೇರೆ ಬೇರೆ ಊರುಗಳಲ್ಲಿ ಈ ಥರದ ವ್ಯವಸ್ಥೆ ಮಾಡಿದರೆ ಆ ಓದುಗರಿಗೆ ನಾವೇ ತಗೊಂಡೋಗಿ ಪುಸ್ತಕ ಅವ್ರ ಹತ್ರ ತಗೊಂಡೋಗಿ ಕೊಡೋದಕ್ಕೆ ಅನುಕೂಲ ಆಗುತ್ತೆ.
ಈಗಿನ ತಲೆಮಾರಿನ ಯಂಗ್ಸ್ಟರ್ಸ್ಗಳು ಜಾಸ್ತಿ ಮೊಬೈಲ್ ಕಡೆನೇ ಜಾಸ್ತಿ ಹೋಗ್ತಾ ಇದ್ದಾರೆ, ಪುಸ್ತಕದ ಕಡೆ ಜಾಸ್ತಿ ಗಮನ ಹರಿಸ್ತಾ ಇಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ
ಯಂಗ್ಸ್ಟರ್ಸಿಗೆ ಏನು ಹೇಳ್ತೀರಾ?
ಓದೋ ಪುಸ್ತಕಗಳು ಒಂದು ಸಿಗದೇ ಇರೋದು ಒಂದು ಕಾರಣ. ಎಲ್ಲ ಕಡೆ ಅವ್ರಿಗೆ ಬೇಕಾಗಿರೋ ವಿಷಯ ಓದೋ ಪುಸ್ತಕಗಳು ಸಿಗದೇ ಇರೋದು ಒಂದು ಕಾರಣ ಆಗಿರುತ್ತೆ. ಬೇರೆ ಬೇರೆ ಈಗ ಎಷ್ಟು ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ ಗೊತ್ತಾ? ನಿನ್ನೆ ಇಂದ ನೋಡ್ತಾ ಇದ್ದೀವಲ್ಲ, ತುಂಬ ಜನ ಬರ್ತಾರೆ ಯಂಗ್ಸ್ಟರ್ಸು. ನಾವು ಅಂದ್ಕೊಂಡಿದ್ದೀವಿ ಹಂಗೆ ಮೊಬೈಲಲ್ಲಿ ಮುಳುಗಿರ್ತಾರೆ, ಒಂದು ಟೈಮಲ್ಲಿ ಮೊಬೈಲ್ ಸೈಡಿಗೆ ಬಿಸಾಕ್ಬಿಟ್ಟು ಮಲ್ಗೋ ಮುಂಚೆ ಪುಸ್ತಕನೇ ಓದೋಣ ಅನಿಸುತ್ತೆ. ಯಾಕೆಂದರೆ ಪುಸ್ತಕ ಓದಿದಾಗ ಸಿಗೋ ಖುಷಿ, ಆ ನೆಮ್ಮದಿ ಮೊಬೈಲಲ್ಲಿ ಖಂಡಿತ ಸಿಗೋಲ್ಲ. ನಿಧಾನಕ್ಕೆ ಬರ್ತಾರೆ ಈ ಕಡೆ.
ಯಂಗ್ಸ್ಟರ್ಸ್ ಜಾಸ್ತಿ ಬರ್ತಾ ಇದ್ದಾರಾ ನಿಮ್ಮ ಅಂಗಡಿಗೆ?
ಬರ್ತಾ ಇದ್ದಾರೆ. ಅಲ್ಲಿ ನಮ್ಮ ಅಂಗಡಿಗೆ ಅಂತಲ್ಲ, ಈ ಪುಸ್ತಕ ಸಂತೆಗೆ ತುಂಬ ಜನ ಯಂಗ್ಸ್ಟರ್ಸ್ ಬರ್ತಾರೆ.
ಪುಸ್ತಕ ಮೇಳದಲ್ಲಿ ಪ್ರೇಕ್ಷಕರ ರೆಸ್ಪಾನ್ಸ್ ಹೇಗಿದೆ ಸರ್?
ಪುಸ್ತಕ ಮೇಳದ ರೆಸ್ಪಾನ್ಸು ತುಂಬಾ ಚೆನ್ನಾಗಿದೆ. ಅದರಲ್ಲೂ ಜಯನಗರದಲ್ಲಿ ಮುಂಚೆಯಿಂದನೂ ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ರೀತಿ ಓದುಗರ ಸಂಖ್ಯೆ ಜಾಸ್ತಿ ಇದೆ ಅಥವಾ ಹೆಚ್ಚು ಕನ್ನಡ ಪುಸ್ತಕಗಳನ್ನು ಓದ್ತಾರೆ ಅನ್ನೋದೊಂದು ರೀತಿಯ ಪ್ರತೀತಿ ಅದು. ಆ ನಿಟ್ಟಿನಲ್ಲಿ ನೋಡೋದಾದರೆ ನಿಜವಾಗ್ಲೂ ನಿನ್ನೆ ಮತ್ತು ಇವತ್ತು ಶುಕ್ರವಾರ ನಿನ್ನೆ ಸ್ವಲ್ಪ ಓಪನಿಂಗ್ ಡೇ ಮಳೆ ಬಂತು, ಆ ಕಾರಣದಿಂದ ಸ್ವಲ್ಪ ಡಲ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವತ್ತು ಅದರ ಒಂದು ಎಷ್ಟೋ ಪಟ್ಟು ಜಾಸ್ತಿ ಜನ ಬರ್ತಾ ಇದ್ದಾರೆ.
ಯಾವ್ಯಾವ ಹೊಸ ಪುಸ್ತಕಗಳು ಬಂದಿದೆ?
ಸೊ ಹೊಸ ಪುಸ್ತಕಗಳು ಸಾಕಷ್ಟು ಬಂದಿದೆ. ನಮ್ಮ ಪಬ್ಲಿಕೇಶನ್ ಹರಿವು ಬುಕ್ಸ್ ಪಬ್ಲಿಕೇಶನ್ ಅಲ್ಲದೆ ಬೇರೆ ಬೇರೆ ಪಬ್ಲಿಕೇಶನ್ ಹಲವಾರು ಪುಸ್ತಕಗಳು ಬಂದಿದೆ. ನಮ್ಮಲ್ಲಿ ನಾಳೆ ಎರಡು ಬಿಡುಗಡೆ ಆಗ್ತಾಯಿದೆ. ಒಂದು ಮೈಸೂರು ನಾಗರಾಜ್ ಶರ್ಮಾ ಅವರು ಬಿಡುಗಡೆ ಮಾಡ್ತಾ ಇರೋ, ಸಾರಿ ಬರ್ದಿರೋ ಅಂಥದ್ದು ಸಂಚು ವಂಚನೆಗಳ ಲೋಕದಲ್ಲಿ ಅಂತ, ಇನ್ನೊಬ್ಬರು ಡಾಕ್ಟರ್ ಸೂರ್ಯಕುಮಾರ್ ಅವರು ಬರ್ದಿರೋ ಅಂಥ ಮಂಗಳಿ ಅನ್ನೋ ಪುಸ್ತಕ, ಎರಡು ಪುಸ್ತಕ ಬಿಡುಗಡೆ ಆಗ್ತಿದೆ. ಅದೆರಡು ತುಂಬ ಹೊಸದು, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ದೇವರಾಗಲು ಮೋರೆಗಳು ಪುಸ್ತಕಗಳನ್ನು ಜನ ತಗೊಳ್ತಾರೆ.
ಅದು ಹೆಚ್ಚು ತಗೊಳ್ತಾ ಇದ್ದಾರಾ ಆ ಪುಸ್ತಕಗಳನ್ನು?
ಮತ್ತು ದೇವರಾಗಲು ಮೂರೆಗಣು ಈಗ ಆಲ್ರೆಡಿ ಚಡಗ ಕಾದಂಬರಿ ಪ್ರಶಸ್ತಿ ಬಂತು, ಅದು ಕೂಡ ತುಂಬ ಚೆನ್ನಾಗಿ ಹೋಗ್ತಾ ಇದೆ.
ಯಾವ ರೀತಿ ಪುಸ್ತಕಗಳನ್ನ ಜಾಸ್ತಿ ತಗೊಳ್ತಾ ಇದ್ದಾರೆ ಇಲ್ಲಿ ಬಂದವರು?
ತುಂಬ ವೆರೈಟಿ ಇದೆ. ಅಂದರೆ ಇಂಥದ್ದೇ ಪುಸ್ತಕ ಅನ್ನೋದು ಯಾವುದು ಒಂದು ನಿಟ್ಟಲ್ಲಿಲ್ಲ. ಎಲ್ಲ ಥರದ ಪುಸ್ತಕಗಳು, ಥ್ರಿಲ್ಲರ್ಸ್ ಹೋಗ್ತಾ ಇದೆ, ಆಧ್ಯಾತ್ಮ ಹೋಗ್ತಾ ಇದೆ, ಕತೆಗಳು ಹೋಗ್ತಾ ಇದೆ, ಕಾದಂಬರಿಗಳು ಹೋಗ್ತಾ ಇದೆ. ಕಾದಂಬರಿಗಳಲ್ಲೂ ಸ್ವಲ್ಪ ಬೇರೆ ಬೇರೆ ರೀತಿಯ ಕಾದಂಬರಿ ಮತ್ತು ನಾನ್ ಫಿಕ್ಷನ್ ಸೆಗ್ಮೆಂಟಲ್ಲೂ ತುಂಬ ಪುಸ್ತಕಗಳು ಹೋಗ್ತಾ ಇದೆ.
ಯಂಗ್ಸ್ಟರ್ಸ್ ಜಾಸ್ತಿ ಬರ್ತಾ ಇದ್ದಾರಾ ಅಥವಾ ಸ್ವಲ್ಪ ವಯಸ್ಸಾದವ್ರು ಜಾಸ್ತಿ ಬರ್ತಾ ಇದ್ದಾರಾ?
ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಂಗ್ಸ್ಟರ್ಸೇ ಜಾಸ್ತಿ ಕಾಣಿಸ್ತಾ ಇದ್ದಾರೆ. ಒಂದು ರೀತಿ ಹೆಚ್ಚು ಓದುಗರು ಸ್ವಲ್ಪ ಹೊಸ ತಲೆಮಾರಿನವರೇ ಅಂತ ಅನ್ನಿಸ್ತಾ ಇದೆ. ಮುಂಚೆ ಎಲ್ಲ ಪುಸ್ತಕ ಮೇಳ ಅಥವಾ ಪುಸ್ತಕ ಸಂತೆ ಅಂತ ಹೇಳಿದ್ರೆ ತುಂಬ ವಯಸ್ಸಾದವ್ರು ಕಾಣ್ತಾ ಇದ್ರು ಅನ್ನೋದು ಒಂದು ರೀತಿ ಕಾಣಿಸ್ತಾ ಇತ್ತು. ಆದರೆ ಈಗ ಹಾಗಿಲ್ಲ, ಯಂಗ್ಸ್ಟರ್ಸೇ ತುಂಬ ಜಾಸ್ತಿ ಇದ್ದಾರೆ. ಸ್ಪೆಷಲಿ ಮತ್ತು ನಮ್ಮ ಲೇಖಕರುಗಳು ಇಲ್ಲಿ ಇರೋದ್ರಿಂದ, ಮೋಸ್ಟ್ ಪಾಪ್ಯುಲರ್ ಲೇಖಕರುಗಳು ಅಂದರೆ ಜೋಗಿಯವರು ಇದ್ದಾರೆ, ವಸುಧೇಂದ್ರ ಅವರಿದ್ದಾರೆ, ಅವರೆಲ್ಲ ಇರೋದ್ರಿಂದ ಅವ್ರನ್ನ ನೋಡಬೇಕು, ಮಾತಾಡಿಸ್ಬೇಕು ಅಂತ ಎಷ್ಟೋ ಜನ ಯಂಗ್ಸ್ಟರ್ ಓದುಗರು ಬರ್ತಾ ಇರೋದು ಖುಷಿ ವಿಷಯ.
Okay sir, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಪುಸ್ತಕ ಮೇಳದಲ್ಲಿ ಏನೇನೆಲ್ಲ ಇತ್ತು ಅಂತ. ಇಲ್ಲಿ ಪುಸ್ತಕ ಮಾರಿ ಸಿನಿಮಾ ಮಾಡೋರು ಒಂದು ಕಡೆ ಆದರೆ, ಪುಸ್ತಕವನ್ನು ಅವರೇ ಸ್ವತಃ ಬರೆದು ಮಾರಾಟ ಮಾಡ್ತಿರೋರು ಇನ್ನೊಂದು ಕಡೆ ಆಗಿದ್ದಾರೆ. ಸೊ ಹಾಗಾಗಿ ನೀವು ಈ ಪುಸ್ತಕ ಮೇಳಕ್ಕೆ ಬನ್ನಿ, ಭಾಗವಹಿಸಿ, ಪುಸ್ತಕಗಳನ್ನು, ಕನ್ನಡ ಪುಸ್ತಕಗಳನ್ನು ಹೆಚ್ಚಾಗಿ ಕೊಳ್ಳಿ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಷಣ್ಮುಖ ಜೊತೆ ಮೇಘ, ಆಲ್ಮಾ ನ್ಯೂಸ್ 24.